ಹಾಕಿ, ಅವರಿಗೂ ಹಾಕ್ಬಿಡಿ. ಹಾಂ, ಎಲ್ಲ ಒಟ್ಟಿಗೆ ನೀವು ಪತ್ರಕರ್ತರೆಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಡ್ತೀರಿ. ಅಲ್ಲ ಅಲ್ಲ, ಅದನ್ನೇ ಹಾಕೊಳ್ಳಿ, ನಿಮ್ಮಂತೆ ತೆಗೆದು ಹಾಕೊಳ್ಳಿ. ಪೇಟ ಪೇಟ ಹಾಕೊಳ್ಳಿ, ಪರವಾಗಿಲ್ಲ, ಹಾಕೊಳ್ಳಿ, ಏನಾಗಲ್ಲ.
ಇದು ಕುಗ್ಗಲಿಲ್ಲ, ಕುಗ್ಗಲಿಲ್ಲ. ನಮ್ಮದಾದ ಭಾಷೆಯು, ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವೂ ಅಲ್ಲವೇ? ಸೊಗಸಾದ ಕನ್ನಡವೂ ಅಲ್ಲವೇ? ಜೈ ಕರ್ನಾಟಕ.
ಬನ್ನಿ, ಬನ್ನಿ ಅಣ್ಣ. ಮಕ್ಕಳೇ ಬರಲಿ. ನೆಕ್ಸ್ಟ್ ಅಂತ ಕಾರ್ಮಿಕರು ಅಂತ ಹೇಳಿ ಅವ್ರು ಗುರುತಿಸಿ ಅವ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಚಪ್ಪಾಳೆ ಬರಲಿ. ಅಲಮೇಲಮ್ಮ. ರಾಮಾಂಜನಮ್ಮ. ಹುಡುಗಿ. ಒಂಚೂರು ಹಿಂದಕ್ಕೆ. ಸನ್ಮಾನ ಮಾಡತಕ್ಕಂಥದ್ದು ಇನ್ನೂ ಹೆಚ್ಚು ಜವಾಬ್ದಾರಿ, ಇನ್ನೂ ಹೆಚ್ಚಿನ ಚೆನ್ನಾಗಿ ಸಮಾಜ ಸೇವೆಯನ್ನು ಮಾಡಲಿ ಅಂತ.
ನಮಸ್ತೆ, ನಾನು ಹೇಮಾ ಕನ್ನಡತಿ ಅಂತ. ಸುಮಾರು 5 ವರ್ಷದಿಂದ ಮಹಾಲಕ್ಷ್ಮಿ ಲೇಔಟಲ್ಲಿ ಮೊದಲು ಮಕ್ಕಳ ಆಶ್ರಮವನ್ನು ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ನಾವು ಪೌರ ಕಾರ್ಮಿಕರ ಮಗಳು ನಾನು. ತುಂಬ ಬಡತನದಿಂದ ಬಂದು ನಮ್ಮ ತಂದೆ ಈಗಲೂ ಅದೇ ಕೆಲಸ ಮಾಡೋದು, ಅದೇ ಕೆಲಸ ಮಾಡಿನೇ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿರೋದು. ನಾವು ಇಷ್ಟೆಲ್ಲ ಮಕ್ಕಳನ್ನ ಸಾಕಕ್ಕೆ ಅವರೇ ಮುಖ್ಯ ಕಾರಣ. ನಮ್ಮ ತಂದೆ ಹೆಸರು ವೆಂಕಟೇಶ್ ಅಂತ. ಈಗಲೂ ಕಮಲನಗರದಲ್ಲಿ ಪೌರ ಕಾರ್ಮಿಕ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಷ್ಟು ಕಷ್ಟಪಟ್ಟು ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿರ್ಲಿಲ್ಲ ಅಂದರೆ ನಾವು ಇಷ್ಟು ಸೇವೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ನಮಗೆ ಎಲ್ಲ ತುಂಬ ಶ್ರೀಮಂತರ ಮನೇಲಿ ಹುಟ್ಬಿಟ್ಟಿದ್ರೆ ನಾವು ಖಂಡಿತ ಇಷ್ಟು ನಾನು ಮಾಡ್ತಾ ಇರಲಿಲ್ಲ ಅನ್ಕೊತೀನಿ. ನಮ್ಮಪ್ಪ ಅಷ್ಟು ಕಷ್ಟದಲ್ಲಿ ನಮ್ಮನ್ನ ಬೆಳೆಸಿದ್ದಾರೆ. ಮನೇಲಿ ಎಷ್ಟು ಬಡತನ ಇದ್ರೂ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದರೆ ಮುಖ್ಯ ಕಾರಣನೇ ಅವರು. ಅವ್ರನ್ನ ನೆನೆಸ್ಕೊಂತ ನಮಗೆ ಒಂದು ಸಂಗೀತ ಕಲಿಸ್ರು ಅಪ್ಪ ಅವರು. ಸಂಗೀತ ಕಲಿಸ್ಬಿಟ್ಟು ನಮ್ಮ ಜೀವನಕ್ಕೆ ದಾರಿ ಆಗೋ ಥರ ಎಲ್ಲ ಕಲಿಸ್ಕೊಟ್ಟಿದ್ದಾರೆ ನಮಗೆ. ಆ ಸಂಗೀತ ಕಲಿತು ನಾನು ಸ್ಕೂಲ್ ಮುಗೀತಾ ಇದ್ದಂಗೆನೆ ನಾನು ಸ್ಲಮ್ಗಳಿಗೆಲ್ಲ ಹೋಗಿ ಸಂಗೀತ ಹೇಳ್ಕೊಡ್ತಾ ಇದ್ರಿ. ಜನಪದ ಆಗಿರ್ಬೋದು, ಯಾವುದೇ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಮಕ್ಕಳಿಗೆಲ್ಲ ನಾವು ಟ್ರೈನಿಂಗ್ ಕೊಡೋಕೆ ಹೋಗ್ತಾ ಇದ್ವಿ. ನಾವು ಒಂದು ತಂಡ ಕಟ್ಕೊಂಡಿದ್ವಿ. ಸಣ್ಣ ಪುಟ್ಟ ಮಕ್ಕಳಿಗೆಲ್ಲ ನಮಗೇನೋ ಖುಷಿ, ಅವಾಗ ಅಡುಗೆ ಮಾಡಿ ಮಕ್ಕಳಿಗೆಲ್ಲ ಕೊಡಬೇಕು ಅನ್ನೋದು. ಸ್ಲಮ್ಗಳಿಗೆಲ್ಲ ಹೋಗಿ ಸುಮಾರು ಒಂದು 10 ಸ್ಲಮ್ಗಳಿಗೆ ಹೋಗಿ ನಾವು ಸಾಂಸ್ಕೃತಿಕ ಕಲಾ ತರಬೇತಿಗಳನ್ನೆಲ್ಲ ಕೊಡ್ತಾ ಅವ್ರಿಗೆ ಮಕ್ಕಳಿಗೆಲ್ಲ ಏನಾದರೂ ಒಂದು ಕಲಿಕೆ ಏನಾದರೂ ಮಾಡಿಸ್ತಾ ಅವ್ರಿಗೆ ಊಟ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಅವ್ರಿಗೆ ಏನು ಶೈಕ್ಷಣಿಕ ವಸ್ತುಗಳ ಅಗತ್ಯ ಇರುತ್ತೆ ಎಲ್ಲ ಪೂರೈಕೆ ಮಾಡ್ತಾ ಇದ್ರಿ. ಹಾಗಾಗಿ ಅಲ್ಲಿರುವಂಥ ಕೆಲವು ಜನಗಳು ಹೇಳ್ತಾ ಇದ್ರು, ಅನಾಥ ಮಕ್ಳು ಇರ್ತಾರೆ, ಸಿಂಗಲ್ ಪೇರೆಂಟ್ಸ್ ಇರೋ ಮಕ್ಳು ಇರ್ತಾರೆ, ಮೂಲಭೂತ ಸೌಕರ್ಯ ಇರಲ್ಲ ಮಕ್ಕಳಿಗೆ ಅಂತ ಮಕ್ಕಳನ್ನೆಲ್ಲ ನಾನು ನೋಡ್ತಾ ಇದ್ದೆ. ದಿನನಿತ್ಯ ನಾನು ನೋಡ್ತಾ ಇರೋ ಟೈಮಲ್ಲಿ ಆ ಮಕ್ಳಿಗೆಲ್ಲ ನಾನು ಏನಾದರೂ ಒಂದು ದಾರಿ ಮಾಡಬೇಕು ಅನ್ನೋದು ಒಂದು ಮನಸ್ಸಿಗೆ ಬಂತು. ಜನನು ಹೇಳ್ತಾ ಇದ್ರು.
ಗವರ್ನರ್ ಆಗಿ ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟ ಅಥವಾ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿಗೆ ನಿಜವಾಗ್ಲೂ ಇವರು ಭಾಜನರಾಗಿದ್ದಾರೆ ಅಂತ ಹೇಳಿ ಇವತ್ತು ನಮ್ಮ ಸುವರ್ಣ ಕರ್ನಾಟಕ ವೃತ್ತಿ ನಿರತ ಸಂಘದ ಸದಸ್ಯರಾಗಿ ಯಾವುದೇ ಒಂದು ಪದವಿಯನ್ನು ಸ್ವೀಕರಿಸದೆ ನಮ್ಮ ಸಂಘಕ್ಕೆ ತುಂಬಾ ಒಂದು ಒಳ್ಳೆಯ ಸಹಾಯ ಹಸ್ತವನ್ನು ನೀಡ್ತಾ ಇರ್ತಾರೆ. ಇವರಿಗೆ ಈ ಒಂದು ಶುಭ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳ್ತಾ ನಮ್ಮ ಒಂದು ಸದಸ್ಯರಾಗಿ ಇನ್ನೂ ಒಂದು ಒಳ್ಳೆಯ ಸೇವೆ ನಮಗೆ ಕೊಡಬೇಕು ಅಂತ ಆಸೆ ಇಟ್ಕೊಂಡು ಈ ಒಂದು ಸನ್ಮಾನವನ್ನ ತಾವು ಸ್ವೀಕರಿಸಬೇಕು. ಈ ಒಂದು ನಮ್ಮ ಸದಸ್ಯರಿಂದ, ನಮ್ಮ ಪದಾಧಿಕಾರಿಗಳಿಂದ ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಪಕ್ಕಕ್ಕೆ ನಿಂತ್ಕೊಳ್ಳಿ. ನಾನು ರೆಫರ್ ಮಾಡಿದ್ದೀನಿ ಈ ಸಲ. ಹಾಂ, ಮೊದಲೇ ಈ ಸಲ ಸ್ವಲ್ಪ ಲೇಟ್ ಆಯ್ತು ಅವ್ರು ಹೇಳಿದ್ದು. ನೆಕ್ಸ್ಟು ರೆಡಿ ಮಾಡಿಬಿಡೋಣ. ಸರ್, ಒಂಚೂರು ದೂರ ದೂರ ನಿಂತ್ಕೊಳ್ಳಿ, ಎಲ್ಲ ಒಟ್ಟಿಗೆ ನಿಂತ್ಕೊಂತೀರಿ ನೋಡಿ, ಒಮ್ಮೆ ಗ್ಯಾಪ್ ಬಿಟ್ಟು ಹಂಗೆ ನಿಂತ್ಕೊಳ್ಳಿ ಇನ್ನೊಂಚೂರು. ನೀವು ಯಾಕೆ ಒಬ್ಬರು ತೆಗೆದು ಬಿಟ್ರಿ ನೋಡಿ, ಅವ್ರಂಗೆ ಹಾಕೊಂಡಿದ್ರೆ ಒಟ್ಟಿಗೆ ಕವರ್ ಮಾಡ್ಕೊ ಹೋಯ್ತಾ? ಹಾಕೊಳ್ಳಿ, ಹೇಳ್ತೀನಿ, ಹಾಕೊಳ್ಳಿ ಹಾಕೊಳ್ಳಿ, ಪರವಾಗಿಲ್ಲ, ಹಾಕೊಳ್ರಿ ಹಾಕೊಳ್ರಿ. ಒಟ್ಟಿಗೆ ಒಂದೇ ಸಲ ನಿಲ್ಸ್ಕೊಂಡು ಎಲ್ಲರಿಗೂ ಓಡಾಡ್ಸೋಣ. ಹಾಕೊಳ್ರಿ, ಹೇಳ್ತೀನಿ, ಎಲ್ಲ ಒಂದೇ ಸಲ ಕವರ್ ಆಗ್ತೀರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು 70ನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ಸುವರ್ಣ ಕರ್ನಾಟಕ ಪತ್ರಕರ್ತರ ಒಂದು ಸಂಘದ ವತಿಯಿಂದ ಕಚೇರಿಯನ್ನು ಉದ್ಘಾಟನೆ ಮತ್ತು 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ಹೆಜ್ಜಾಜೆ ಡಾಕ್ಟರ್ ಮಹದೇವರವರು ಬಹಳ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವದ ನಮ್ಮ ಕರ್ನಾಟಕದ ಗತ ವೈಭವದ ಇತಿಹಾಸವನ್ನ ನಿಜವಾಗಲೂ ಅವರು ಹೇಳಿ, ಅವರು ಚಲನಚಿತ್ರ ನಟರು, ಬಹಳ ವಾಗ್ಮಿಗಳು, ವಿಮರ್ಶಕರು, ಸಾಹಿತಿಗಳು, ಎಲ್ಲ ಕ್ಷೇತ್ರದಲ್ಲಿ ನಮ್ಮ ಕನ್ನಡದ ಕಂಪನ್ನ ಜನಗಳಿಗೆ ಒಂದು ಮುಟ್ಟುವಂತ ಕಾರ್ಯಕ್ರಮವನ್ನ ನಿಜವಾಗಲೂ ಬಹಳ ಅರ್ಥಗರ್ಭಿತವಾಗಿ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಕಾರ್ಯಕ್ರಮದ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಆಗಿರ್ತಕ್ಕಂಥ ಜಿ.ಆರ್. ನಾಗರಾಜರವರು ನಿಜವಾಗಲೂ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಅತ್ಯಂತ ಯಶಸ್ವಿಗೊಳಿಸಿರೋದ್ರಿಂದ ನಾನು ನಿಜವಾಗಲೂ ಸುವರ್ಣ ಕರ್ನಾಟಕ ಪತ್ರಕರ್ತರ ಸಂಘಕ್ಕೆ ನಾನು ನಿಜವಾಗ್ಲೂ ಅಭಿನಂದನೆಗಳನ್ನ ನಾನು ನಿಜವಾಗ್ಲೂ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಕೋಲಾರ ಸಿರಿಗನ್ನಡ ವೇದಿಕೆ ಮತ್ತು ಗಂಗಾನಿಕೇತನ ಫೌಂಡೇಶನ್ ಮತ್ತು ರೋಟರಿ ಸಂಸ್ಥೆಯ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಹರಿದು ಹಂಚಿ ಹೋಗಿದ್ದಂಥದನ್ನ ಭಾಷೆಯವಾಗಿ, ಪ್ರಾಂತೀಯವಾಗಿ ಎಲ್ಲವನ್ನ ಒಗ್ಗೂಡಿಸುವ ಒಂದು ಕಾರ್ಯಕ್ರಮವನ್ನ ನಮ್ಮ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಕುವೆಂಪು ಅವರು ಹೇಳಿದಾಗೆ, ಕರ್ನಾಟಕ ನಿನ್ನ ಕನ್ನಡಕ್ಕೆ ಕೈ ಎತ್ತ ನಿನ್ನ ಕೈ ಕಲ್ಪವೃಕ್ಷವಾಗಲಿ, ಜೈ ಭಾರತ ಜನನಿಯ ತನುಜಾತೆ ಅಂತಕ್ಕಂಥ ಸರ್ವಕಾಲಕ್ಕೂ ಸತ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.